ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಲೈಕ್ ಕೊಡದೆ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಇವತ್ತು ಇವತ್ತು ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಸಂಗೀತ ಇದ್ದವರು ಮಗ ಅಜಿತ್ ಅಜಿತ್ನ Transfer ಕ್ಯಾನ್ಸಲ್ ಆಗಲಿ ಅಂತ ಹೇಳಿಬಿಟ್ಟು ಮಾತಾಡ್ತಾ ಇರ್ತಾರೆ, ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ರಮಣ್ ಇದ್ದವರು ರಾಣಾಗೆ ಫೋನ್ ಮಾಡೋ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಹಾಗೆ ಆದರೆ ಫೋನ್ ಪಿಕ್ ಮಾಡ್ತಾ ಇರಲ್ಲ. ಇನ್ನು ನಮ್ಮ ಶ್ರವಣ್ ಇದ್ದವರು ಒಂದು ಬೇಗ ಒಂದು ಅಂತ ಹೇಳ್ಬಿಟ್ಟು ಸಂಗೆ ಒಂದು ಕಾಫಿ ಮಾಡ್ಕೊಬಾ ಅಂತ, ಟೀ ಮಾಡ್ಕೊಬಾ ಅಂತ ಹೇಳ್ಬಿಟ್ಟು ಶ್ರವಣ್ ಅವ್ರು ಹೇಳ್ತಾ ಇರ್ತಾರೆ. ಮಾಡ್ಕೊಂಡು ಬರೋದಕ್ಕೆ ಅಂತ ಟೀ ಮಾಡ್ಕೊಂಡು ಬಂದು ಕೊಡ್ತೀನಿ ನಿಮಗೆ ಅಂತ ಹೇಳಿಬಿಟ್ಟು ಇಲ್ಲಿ ಭೂಮಿಯವರು ಹೇಳ್ತಾ ಇರ್ತಾರೆ. ಆಗ ಅದಕ್ಕೆ ಸರಿ ಅಂತ ಹೇಳಿ ಶ್ರವಣ್ ಅವರು ಕೂಡ ಹಾಗೆ ಖುಷಿಯಿಂದ ಹೋಗ್ತಾ ಇರ್ತಾಳೆ ಭೂಮಿ. ಹೌದು, ನೀನೇ ಮಾಡ್ಕೊಂಡು ಬಂದು ಕೊಡಬೇಕು ಟೀನ ಅಂತ ಅಂದಾಗ ಸರಿ ನಾನೇ ಮಾಡ್ಕೊಂಡು ಬಂದು ಕೊಡ್ತೀನಿ ಅಂತ ಹೇಳಿಬಿಟ್ಟು ಭೂಮಿ ಅಡುಗೆ ಮನೆಗೆ ಹೋಗ್ತಾಳೆ. ಹಾಗೆ ಇನ್ನು ಈ ಕಡೆ ಅಶ್ವಿನಿ ದೇವ್ಯಾನಿಗೆ ಎಲ್ಲ ಶಾಕ್ ಆಗ್ತಾ ಇರತ್ತೆ. ಶ್ರವಣ ಶ್ರವಣ್ ಬಿಹೇವಿಯರ ನೋಡಿಬಿಟ್ಟು ಭೂಮಿನ ಕಂಡ್ರೆ ಆಗಲ್ಲ, ಇದೇನಿದು ಇಷ್ಟೊಂದು ತೋ ಪ್ರೀತಿ ತೋರಿಸ್ತಾ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು ಅನ್ಕೋತಾ ಇರ್ತಾರೆ ಇಬ್ರು. ಆಗ ಒಂದು ಕ್ಷಣ ಕಂಗಾಲಾಗ್ಬಿಡ್ತಾರೆ ಶ್ರವಣ್ ಅವರು. ನನ್ನ ನನಗೆ ತುಂಬಾ ಖುಷಿ ಆಗ್ತಿದೆ ಕಣೋ ಅಂತ ಹೇಳ್ಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ಭೂಮಿ ಅಡುಗೆ ಮನೆಯಲ್ಲಿ ಏನಂದರೆ ಅಡುಗೆ ಮಾಡ್ತಾ ಇರ್ತಾಳೆ. ಹಾಗೆ ಅಡುಗೆ ಮಾಡ್ತಾ ಅಡುಗೆ ಮಾಡೋದಕ್ಕೆ ಸಿದ್ಧತೆ ಮತ್ತು ಏನೋ ಟೀ ಮಾಡ್ತಾ ಇರ್ತಾಳೆ. ಆಗ ಟೀ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಶ್ರವಣ್ ಅವ್ರು ಬರ್ತಾರೆ. ಬಂದು ಒಂದ್ಸರಿ ಒಂದು ಲೋಟ ನೀರು ಬೇಕಿತ್ತು ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ. ನೀರು ಸರಿ ಆಯಿತು ಕೊಡ್ತೀನಿ ಅಂತ ಹೇಳಿ ಈ ಕಡೆ ನೀರನ್ನು ಕೊಡ್ತಾ ಇರ್ತಾಳೆ ಭೂಮಿ. ಇನ್ನು ದೊಡ್ಡ ಸಾಹೇಬ್ರೆ, ಇವತ್ತು ಎಲ್ರಿಗೂ ಒಂದೊಂದು ಥರ ನಾನು ಟೀ ಡೇ ದಿವಸ ಮಾಡಿಕೊಟ್ಟಿದ್ನಲ್ಲ, ಈ ರೀತಿ ನಿಮಗೂ ನಿಮಗೂ ಮಾಡಿಕೊಟ್ಟಿದ್ದೆ ಅಂತ ಹೇಳಿಬಿಟ್ಟು ಭೂಮಿ ಕೇಳ್ತಾ ಇರ್ತಾಳೆ. ಬೇಡ ಕಂದ, ನನಗೆ ಎಲ್ರಿಗೂ ಮಾಡ್ದಂಗೆ ಸೇಮ್ ಟೀನೇ ಮಾಡು ಅಂತ ಹೇಳಿಬಿಟ್ಟು ಟೀ ಮಾಡೋದು ಚೆನ್ನಾಗೇ ಇರುತ್ತೆ ಅಂತ ಹೇಳಿಬಿಟ್ಟು ಶ್ರವಣ್ ಅವ್ರು ಹೇಳ್ತಾ ಇರ್ತಾರೆ. ದೊಡ್ಡ ಸಾಹೇಬ್ರೆ, ನಾನು ಹೋಗ್ತಾ ಇದ್ದೀನಿ ಅಂತ ಇಷ್ಟೊಂದೆಲ್ಲ ನೀವು ಪ್ರೀತಿ ತೋರಿಸ್ತಾ ಇದ್ದೀರಾ, ಎಲ್ಲ ನನ್ನ ಹತ್ತಿರ ಇದೇ ಥರ ಇದೇ ಥರನೇ ನೀವು ಮಾತಾಡಿಸ್ತಿದ್ರೆ, ಆದರೆ ಮನೆಗೆ ಬಂದಮೇಲೆ ನನ್ನ ಮುಖ ಕಂಡ್ರೆ ನಿಮಗೆ ಆಗ್ತಾ ಇರಲಿಲ್ಲ, ಈಗ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಎಷ್ಟು ಚೆನ್ನಾಗಿ ಮಾತಾಡ್ಸ್ತಿದ್ದೀರಾ, ತುಂಬಾ ಖುಷಿ ಆಗ್ತಾಯಿದೆ ಸಾಹೇಬ್ರೆ. ಈ ಥರ ನಿಮ್ಮನ್ನು ನೀವು ನನ್ನನ್ನು ನೀವು ಮಾತಾಡಿಸ್ತಿರೋದನ್ನು ನೋಡಿ ತುಂಬ ಖುಷಿ ಆಗ್ತಿದೆ ನನಗೆ ಅಂತ ಹೇಳಿಬಿಟ್ಟು ಭೂಮಿಯವ್ರು ಹೇಳ್ತಾ ಇರ್ತಾರೆ. ಆ ಥರ ಎಲ್ಲ ಏನೂ ಇಲ್ಲ, ಯಾಕಂದರೆ ಹೇಗೆ ಎಷ್ಟು ಹಾಗೆ ಹೋಗ್ತಾ ಇದೆಯಾ ಅಂತ ಹೇಳಿಬಿಟ್ಟು ಏನು ಒಳ್ಳೆಯವಳು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ಅಂದ್ಬಿಟ್ಟು ಶ್ರವಣ್ ಹೇಳ್ತಾ ಇರ್ತಾಳೆ. ಸರಿ ಸಾಹೇಬ್ರೆ, ನೀವು ಹೇಗೆ ಹೇಳ್ತೀರೋ ಹಾಗೆ ಟೀ ಮಾಡಿ ಕೊಟ್ಬಿಡ್ತೀನಿ ಅಂತ ಹೇಳಿಬಿಟ್ಟು ನೀರಿಗೆ ನೀರು ಕೊಟ್ಟು ಭೂಮಿಯವರು ಟೀ ಮಾಡೋಕ್ಕೆ ಅಂತ ಹೋಗ್ತಾಳೆ. ಇನ್ನು ಶ್ರವಣ್ಗೆ ಭೂಮಿನ ಬಿಟ್ಕೊಡೋಕ್ಕೂ ಆಗ್ತಾ ಇರಲ್ಲ, ಭೂಮಿ ಹೋಗ್ಬಿಡ್ತಾಳೆ ಅನ್ನೋದು ಒಂದು ಕಡೆ, ಆದರೆ ಅವ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದು ಇನ್ನೊಂದು ಕಡೆ. ಭೂಮಿ ಎಲ್ಲೋ ಎಲ್ಲೋದ್ರೂ ಎಲ್ಲೋದ್ರೂ ಅಲ್ಲಿ ಬಂದು ಶ್ರವಣ್ ಅವರು ನಿಂತ್ಕೋತಾ ಇರ್ತಾರೆ. ಮಗಳನ್ನು ಈ ಅಪ್ಪ ಕಳಿಸ್ಬೇಕಾದ್ರೆ ಎಷ್ಟು ದುಃಖದಲ್ಲಿರ್ತಾರೋ ಈ ರೀತಿ ಶ್ರವಣ್ ಅವ್ರಿಗೂ ಕೂಡ ಆಗ್ತಾ ಇರುತ್ತೆ. ಇದನ್ನು ತಡ್ಕೊಳ್ಳೋಕ್ಕೆ ಆಗ್ತಿರಲ್ಲ ಅಶ್ವಿನಿಗೆ. ಇನ್ನು ಅಶ್ವಿನಿ ಹುರ್ಕೊತಾ ಇರ್ತಾಳೆ, ಇನ್ನು ಇವ್ರನ್ನ ಬಿಟ್ಟರೆ ಮಗಳು ಅಂತ ಹೋಗ್ಬಿಡ್ತಾನೋ ಗೊತ್ತಾಗ್ಬಿಡುತ್ತೋ ಗೊತ್ತಾಗ್ಬಿಡ್ತಾನೆ ಗೊತ್ತಾಗ್ಬಿಡುತ್ತೋ ಏನೋ ಈ ರೀತಿ ಅಂತ ಹೇ ಈ ಥರ ಆಡ್ತಾ ಇದ್ದಾರಲ್ಲ ಅಂತ ಹೇಳಿಬಿಟ್ಟು ಅಶ್ವಿನಿ ಅವಳು ಆ ಅಶ್ವಿನಿ ಇದ್ದವಳು ಯೋಚನೆ ಮಾಡ್ತಾ ಇರ್ತಾಳೆ, ಏನಾದರೂ ಮಾಡಿ ಈಗ ಅವರಿಬ್ಬರು ಮಧ್ಯೆ ದೂರ ಬೆಳೆಸ್ಬೇಕಲ್ಲ ಅಂತ ಹೇಳಿಬಿಟ್ಟು ಶ್ರವಣ್ ಅವರು ನೀರನ್ನು ತಂದು ಕೋ ಕೂತ್ಕೋತಾರೆ. ಹಾಗೆ ಕುಡ್ಕೊಂಡು ಟೀ ಮಾಡಿಕೊಂಡು ಬರ್ತಾಳೆ ನಮ್ಮ ಭೂಮಿ. ಸದ್ಯ ಟೀ ಟೀ ತಗೊಂಡು ತಗೊಳ್ಳಿ ಅಂತ ಹೇಳಿಬಿಟ್ಟು ಕೊಡ್ತಾರೆ ಇರ್ತಾರೆ. ಭೂಮಿ ನೋಡು, ನನ್ನ ಆಚೆಗಡೆ ಎಲ್ಲರೂ ಟೀ ಕೊಟ್ಟು ಕುಡಿಯಲ್ಲ, ನನಗೆ ತಲೆನೋವು ಬಂದರೆ ನೀವು ಮಾಡಿರೋ ಟೀ ಕುಡಿದ್ರೆ ನನಗೆ ಸಮಾಧಾನ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಕಡೆ ಸತ್ಯ ಅವರು ಹೇಳ್ತಾ ಇರ್ತಾರೆ. ಆ ಮಾತನ್ನು ಕೇಳಿಬಿಟ್ಟು ಎಲ್ರಿಗೂ ಸಹ ಟೀ ಕೊಡ್ತಾ ಇರ್ತಾಳೆ. ಶ್ರವಣ್ ಅವ್ರಿಗೂ ಕೂಡ ಟೀ ಕೊಡ್ತಾಳೆ. ಶ್ರೀ ಟೀ ಕುಡಿತಾ ಕುಡಿದಿದ ತಕ್ಷಣವೇ ಬಿಸಿಗೆ ಶ್ರವಣ್ ಅವರಿಗೆ ಕೆಂಪು ಕೆಮ್ಮನ್ ಕೆಮ್ಮು ಬಂದ್ಬಿಡುತ್ತೆ. ದೊಡ್ಡ ಸಾಹೇಬ್ರೆ ಕೆಮ್ಮು ಅಂತ ಹೇಳಿ ನಿಮಗೆ ಟೀ ಚೆನ್ನಾಗಿಲ್ಲ ಬಿಸಿನ ಅಂತ ಹೇಳಿಬಿಟ್ಟು ಆರಿಸ್ಕೊಂಡು ಕೊಡ್ತೀನಿ ಕೊಡಿ ಅಂತ ಹೇಳಿ ಕೇಳ್ತಾಳೆ. ಹಾಗೆ ನೀನು ಮಾಡೋ ಟೀ ಬಿಸಿಯಾಗಿ ಕುಡಿದ್ರೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಶ್ರವಣ್ ಅವ್ರು ಹೇಳ್ತಾರೆ. ಇನ್ನು ಈ ಕಡೆ ದೇವಯಾನಿ ಇದ್ದವಳು ಇವ್ ಇವರಿಬ್ಬರನ್ನ ಹೇಗಾದರೂ ಮಾಡಿ ಈ ಥರ ಜೊತೆಗೆ ಬಿಟ್ಟರೆ ದೇವರಾಣೆ ಒಂದಲ್ಲ ಒಂದಿನ ಇಬ್ಬರೂ ಕೂಡ ಅಪ್ಪ ಮಗಳು ಅನ್ನೋ ಸತ್ಯ ಗೊತ್ತಾಗ್ಬಿಡುತ್ತೋ ಏನೋ, ಆಮೇಲೆ ನನ್ನ ಜಾಗ ಇಲ್ಲಿಂದ ಖಾಲಿ ಮಾಡಬೇಕಾಗತ್ತೆ, ಆದಷ್ಟು ಬೇಗ ಈ ಭೂಮಿ ಶ್ರವಣ್ ಇಬ್ಬರೂ ಕೂಡ ದೂರ ಮಾಡಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಈ ನನ್ನ ಕತೆ ಮುಗಿಸ್ಬಿಡ್ತಾಳೆ ಈ ಭೂಮಿ ಅಂತ ಹೇಳಿಬಿಟ್ಟು ಒಂದ್ಸಲ ಯೋಚನೆ ಮಾಡ್ಕೋತಾ ಇರ್ತಾರೆ ದೇವಯಾನಿಯವರು. ಯಾಕೆ ಅಂದರೆ ಶ್ರವಣ್ ಮತ್ತು ಭೂಮಿ ಅಷ್ಟು ಅನ್ಯೋನ್ಯವಾಗಿರ್ತಾರೆ, ಮಗಳು ಅಪ್ಪ ಅನ್ನೋದು ಎಷ್ಟು ಎದ್ದು ಕಾಣಿಸ್ತಾ ಇರುತ್ತೆ ಅಲ್ಲಿ. ಸೊ ಅದಕ್ಕೋಸ್ಕರ ಈ ರೀತಿ ಅವರು ಏನಾದರೂ ಪ್ಲ್ಯಾನ್ ಮಾಡಬೇಕಲ್ಲ ಅಂತ ಹೇಳಿ ಇನ್ನು ಭೂಮಿ ಇದ್ದವಳು ಸರಿ ದೊಡ್ಡ ಸಾಹೇಬ್ರೆ ಈ ರೀತಿ ನೀವು ನನ್ನ ಜೊತೆ ಇರೋದು ತುಂಬಾ ಖುಷಿ ಆಗ್ತಾಯಿದೆ, ಇನ್ನು ಏನು ಗೊತ್ತಾ ಅಪ್ಪ ಅಂತ ಅಂದ್ಬಿಟ್ಟು ನನ್ನ ಸುತ್ತಮುತ್ತ ನೀವಿದ್ದರೆ ಈ ಭಾವನೆನೇ ಇರುತ್ತೆ ನನಗೆ, ನನ್ನ ನಾನು ಹೋಗಬೇಕಾದ್ರೆ ಆದರೂ ನನಗೆ ಅಷ್ಟೊಂದು ಪ್ರೀತಿ ಕೊಡ್ತಾ ಇದ್ದೀರಲ್ಲ ಅಷ್ಟೇ ಸಾಕು, ಈ ಪ್ರೀತಿನೇ ತಗೊಂಡು ಹೋಗ್ತೀನಿ, ಆ ತವರು ಮನೆಯಿಂದ ಸಿಕ್ಕ ಪ್ರೀತಿ ನಿಮ್ಮದು ಅಂತ ಹೇಳಿಬಿಟ್ಟು ಭೂಮಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಈಗ ಯಾಕೆ ಕಣ್ಣೀರು ಹಾಕ್ತಿದ್ಯಾ ನೀನು ಕಂದ ಅಂತ ಹೇಳಿ, ಕಣ್ಣೀರು ಹಾಕ್ಬೇಡ ನೀನು ಅಂತ ಹೇಳಿಬಿಟ್ಟು ಈ ಕಡೆ ಶ್ರವಣ್ ಅವರು ಕೂಡ ಹೇಳ್ತಾ ಇರ್ತಾರೆ. ಭೂಮಿ ಶ್ರವಣ್ಗೆ ಎಷ್ಟು ಗೌರವ ಕೊಡ್ತಾಳೆ ಅಂದರೆ ತನ್ನ ಸ್ವಂತ ಸ್ವಂತ ತಂದೆ ಅನ್ನುವಷ್ಟು ಮರ್ಯಾದೆ ಕೊಡ್ತಾ ಇರ್ತಾಳೆ. ಆದರೆ ತಂದೆ ಅನ್ನೋದು ವಿಚಾರ ಭೂಮಿಗೆ ಗೊತ್ತಿರಲ್ಲ. ಆದರೆ ಈ ಕಡೆ ಶ್ರವಣ್ ಈ ರೀತಿ ಮಾತಾಡಬೇಕಾದ್ರೆ ಭೂಮಿ ಶ್ರವಣ್ ಕಣ್ಣಲ್ಲಿ ಕಣ್ಣೀರನ್ನ ಕಣ್ಣೀರು ಬರ್ತಾ ಇರುತ್ತೆ. ಸತ್ಯ ಸತ್ಯ ಇದ್ರ ಇದ್ದವರು ಅಳಬೇಡ ಭೂಮಿ, ಅಳಬೇಡ ಅಳಬೇಡ ನೀನು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸರಿ ನಾನು ಆಚೆ ಹೋ ಇರೋರಿಗೆಲ್ಲ ಟೀ ಕೊಡ್ತೀನಿ ಅಂತ ಹೇಳಿಬಿಟ್ಟು ಭೂಮಿ ಆಚೆ ಹೋಗ್ತಾಳೆ. ಈ ಕಡೆ ಶ್ರವಣ್ ಕಣ್ಣೀರನ್ನ ಒರೆಸ್ಕೊತಾ ಇರ್ತಾನೆ. ಹಾಗೆ ಈ ಕಡೆ ಇನ್ನು ಆಚೆಗಡೆ ಬಂದರೆ ಜನ ಹತ್ರ ಬಂದು ನಮ್ಮ ನಮ್ಮ ಬ್ರಹ್ಮಣ್ಣವರು ದೊಡ್ಡ ಜಗಳ ಮಾಡ್ತಾ ಇದ್ದಾರೆ. ತೂ ಆಳ್ ಜನಗಳು ನೀವು ಎಲ್ಲಿಂದ ಬಂದರೂ ಏನೋ ಗೊತ್ತಿಲ್ಲ, ನಮ್ಮನೆ ನೆಮ್ಮದಿ ಎಲ್ಲ ಹಾಳು ಮಾಡಿಬಿಟ್ರಿ. ನಿಮ್ಮಿಂದ ನನ್ನ ಮಗ ಟ್ರಾನ್ಸ್ಫರ್ ಆಗೋ ಥರ ಆಯಿತು. ಒಳ್ಳೆ ಪಿಶಾಚಿಗಳ ಥರ ಬಂದು ನಮ್ಮ ಮನೆಗೆ ಒಕ್ಕಿಸ್ಕೊಂಡಿದ್ದೀರಾ, ಸೇರ್ಕೊಂಡಿದ್ದೀರಲ್ಲ ನೀವು, ನಿಮ್ಮಿಂದ ನನ್ನ ಮನೆ ಹಾಳಾಯಿತು ಅಂತ ಹೇಳಿಬಿಟ್ಟು ನಮ್ಮ ನೆಮ್ಮದಿ ಹಾಳಾಗಿದೆ, ಹೋಗ್ರಿ ಇಲ್ಲಿಂದ ಅಂತ ಹೇಳಿಬಿಟ್ಟು ನನ್ನ ಮಗ ಇಲ್ಲೇ ಇರೋ ಥರ ಆಗಿದೆ ಅಂದ್ಬಿಟ್ಟು ರಮಣ್ ಬಾಯಿಗೆ ಬಂದಂಗೆ ಬೈತಾ ಇರ್ತಾನೆ ಅವರಿಗೆಲ್ಲನೂ ಕೂಡ. ಸಂಗೀತ ಬಂದು, ರೀ ನೀವೇನು ಮಾತಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ ನೀವು, ನಿಮ್ಗೆ ಗೊತ್ತಾ ಅಂತ ಹೇಳಿಬಿಟ್ಟು ಬನ್ನಿರಿ ಈ ಕಡೆ ಅಂತ ಹೇಳಿ ಆ ಕಡೆ ಕರ್ಕೊಂಡು ಹೋಗ್ತಾಳೆ. ಆಗ ಜನರಿಗೆಲ್ಲರೂ ಕೂಡ ಮನೆ ಹತ್ರ ಅಂತ ಹೇ ಬರ್ ಬೈತಾ ಇದ್ದಾರೆ, ಅದನ್ನು ತಲೆಗೆ ಹಾಕ್ಕೋಬೇಡಿ ಅಂತ, ಮನ್ಸಿಗೆ ಹಚ್ಕೋಬೇಡಿ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿಯವರು ಕೂಡ ಹೇಳ್ತಾ ಇರ್ತಾರೆ. ಹಾಗೆ ಸಂಗೀತ ಅವರು ಹೇಳ್ತಾ ಇರ್ತಾರೆ, ಈ ಮನೆಯಲ್ಲಿ ಇಟ್ಕೊ ಇದಕ್ಕೊಂದು ರೀತಿ ಮಾತಾಡೋದು ಸರಿಯಲ್ಲ, ಶೋಭೆ ಇಲ್ಲ ಅಂತ. ಪಾಪ ಅವರೆಲ್ಲ ಕಷ್ಟದಲ್ಲಿ ಇರೋ ಜನ ಬಂದು ಈ ಥರ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಲ್ಲ, ಎಷ್ಟು ಎಷ್ಟರ ಮಟ್ಟಿಗೆ ಸರಿ ಅಂದಾಗ, ಅಯ್ಯೋ ಹೇ ಸುಮ್ಮನಿರು, ನಿನಗೆ ಏನೂ ಗೊತ್ತಾಗಲ್ಲ, ಇವರಿಂದನೇ ನಮ್ಮ ಅಜಿತ್ ನನ್ನಿಂದ ದೂರ ಆಗ್ತಿರೋದು, ಇಷ್ಟು ಕಷ್ಟಪಟ್ಟು ಅವನ್ನ ಪೊಲೀಸ್ ಅಧಿಕಾರಿಯಾಗಿ ಮಾಡಿ ಅಂತ ಮಾಡಿಬಿಟ್ಟು ಈಗ ಅವ್ನಿಗೆ ಈ ರೀತಿ ಆಯ್ತಲ್ಲ, ಸುಮ್ಮನೆ ಇರ್ರಿ ನೀವು ಒಂದು ನಿಮಿಷ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ನನ್ನ ಮಾತೇ ಕೇಳಲಿಲ್ವಲ್ಲ, ಕಾಳಜಿ ಜನಕ್ಕೆ ಕೈ ಮುಗಿದು ಹೇಳ್ತಾ ಇರ್ತಾರೆ, ನೀವು ಇಲ್ಲಿಂದ ಹೊರಟೋಗಿ ಅಂತ ಹೇಳಿಬಿಟ್ಟು ನಾನು ನಮಗೆ ಕಷ್ಟ ಕೊಡಬೇಡಿ, ನಮ್ಮ ಮಗ ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇದ್ದಾನೆ, ಇದೆಲ್ಲ ಆಗಿದ್ದು ನಿಮ್ಮಿಂದ, ದಯವಿಟ್ಟು ಹೋಗಿ ಅಂತ ಹೇಳಿ ಹೇಳಿ ಕೇಳ್ಕೊತಾ ಇರ್ತಾರೆ. ಇನ್ನು ದಯವಿಟ್ಟು ನಮ್ಮ ಯಜಮಾನರು ಈ ರೀತಿ ಎಲ್ಲ ಮಾತಾಡಿದ್ರು ಅಂತ ಹೇಳಿ ನೀವು ನೊಂದ್ಕೋಬೇಡಿ, ಅವರೇನೋ ಕೋಪದಲ್ಲಿ ಮಾತಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು ಈ ಕಡೆ ಸಂಗೀತ ಅವರು ಕೂಡ ಹೇಳ್ತಾ ಇರ್ತಾರೆ. ಅವರು ನಿಮಗೆ ಬೈದಿರೋದಕ್ಕೆ ಸಾರಿ ಕೇಳ್ತಿದ್ದೀನಿ ಅಂತ ಹೇಳಿಬಿಟ್ಟು ಸಂಗೀತ ಅವರು ಹೋಗಿ ಹೋಗ್ತಾರೆ. ಇನ್ನು ಭೂಮಿ ಇರೋದು ದಯವಿಟ್ಟು ಮಾವ ಹೀಗೆಲ್ಲ ಮಾತಾಡಿದ್ರು ಅಂತ ಹೇಳಿ ನೊಂದ್ಕೋಬೇಡಿ ಅಂದಾಗ, ನೀವು ನೋಡಿರಿ ಒಳ್ಳೆ ನಿಮ್ಮ ನಿಮ್ಮ ಮನಸ್ಸಿಗೆ ಒಳ್ಳೆಯದೇ ಆಗುತ್ತೆ, ಒಳಗೆ ಬನ್ನಿ ಭೂಮಿ ಇದ್ದೋಳು ಹಾಗೆಲ್ಲ ಮಾತಾಡಿದ್ರು ಅಂತ ಬೇಜಾರಾಗಬೇಡ ಅಂತ ಅಂದಾಗ ಲಕ್ಷ್ಮಿ ಇದ್ದೋಳು, ಇದೇ ಅಲ್ವಾ ಭೂಮಿ, ನಾವು ಇಲ್ಲಿರೋದಕ್ಕೆ ಇಷ್ಟು ಇಷ್ಟೊಂದೆಲ್ಲ ಜಗಳ, ನಾವು ಇಲ್ಲಿಂದ ಹೋಗ್ತೀವಿ ಅಂತ ಹೇಳಿಬಿಟ್ಟು ಹೋಗ್ತಾ ಇರ್ತಾರೆ. ಬೇಡ ಸಾಹೇಬ್ರು ಬರೋವರೆಗೂ ನೀವು ಇಲ್ಲೇ ಇರಬೇಕು, ಹೋಗಂಗಿಲ್ಲ ಅಂದಾಗ, ಇಲ್ಲ ಇಲ್ಲ ಭೂಮಿ ನೀನೇನು ಹೇಳ್ತೀಯ, ಆದರೆ ನಾವು ಇಲ್ಲಿರೋದ್ರಿಂದ ನಿಮಗೆ ದೊಡ್ಡ ಸಮಸ್ಯೆ ಆಗ್ತಾ ಇದೆ ನೋಡು, ಇವತ್ತು ಇಷ್ಟೆಲ್ಲ ಮಾತಾಡಿರೋರು ಮುಂದೆ ಏನು ಮಾತಾಡ ಮಾತಾಡ್ಬೋದು ಹೇಳು, ನಾವು ತೋಟದ ಮನೆಗೂ ಹೋಗಲ್ಲ, ಅಲ್ಲೂ ಆಚೆ ಹಾಕ ಹಾಕ್ತಾರೇನೋ ಗೊತ್ತಿಲ್ಲ, ನಾವು ಈ ಊರೇ ಬಿಟ್ಟು ಹೋಗ್ತೀವಿ ಅಂತ ಹೇಳಿಬಿಟ್ಟು ಮಾತಾಡ್ತಿರ್ತಾರೆ. ನೀನು ಅಂದಾಗ ಹೌದು ಭೂಮಿ, ನಾವು ಇರೋದಕ್ಕೆ ನಿಮಗೆಲ್ಲ ಸಮಸ್ಯೆ ಆಗ್ತಾಯಿದೆ, ಪಾಪ ಅಜಿತ್ ಸಾಹೇಬರು ಟ್ರಾನ್ಸ್ಫರ್ ಆಗಿ ಹೋಗ್ತಿ ಹೋಗ್ತಿರೋದು ಇದಕ್ಕೂ ನಾವೇ ಕಾರಣ, ನಿಮ್ಮಿಂದ ಅಲ್ವಾ ನಾವು ನಿಮ್ಮ ಮನೆಗೆ ಇಷ್ಟೊಂದೆಲ್ಲ ನಾ ಸಮಸ್ಯೆ ಆಗ್ತಿರೋದು, ನಿನ್ನ ಪಾಡಿಗೆ ನೀನು ಇಲ್ಲಿ ಆರಾಮಾಗಿ ಇರು ಭೂಮಿ, ನಮ್ಮ ಪಾಡಿಗೆ ನಾವು ನಾವೆಲ್ಲ ನಮ್ಮ ಜಾಗ ನೋಡ್ಕೋತೀವಿ ಅಂತ ಹೇಳಿಬಿಟ್ಟು ದಯವಿಟ್ಟು ಈ ರೀತಿ ಮಾತಾಡಿದ್ರೆ ಸಾಹೇಬ್ರಿಗೆ ಮಾಡೋ ಅವಮಾನ, ನೀವು ಸಾಹೇಬರು ಮನೇಲಿಲ್ಲ, ಈ ರೀತಿ ನೀವು ಮನೆ ಬಿಟ್ಟು ಹೋಗಿ ಹೋದರೆ ತುಂಬಾ ತೊಂದರೆ ಆಗುತ್ತೆ. ಇದಕ್ಕೆ ಇದ್ದಕ್ಕಿದ್ದಂಗೆ ಉಪಾಯ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಅಜಿತ್ ಸಾಹೇಬರು ದೊಡ್ಡ ಸಾಹೇಬರು ಹತ್ರ ಬಂದು ಮಾತಾಡೋಕ್ಕೆ ಬಂದಿರ್ತಾರೆ. ಹಾಗೆ ಸರ್, ನೀವು ಒಂದು ಅವಕಾಶ ಮಾಡಿಕೊಡಿ ಸರ್, ನಾನು ಅಜಿತ್ನ ಸಾರಿ ರಮಣ್ನ ಅರೆಸ್ಟ್ ಮಾಡಿ ಮಾಡೇ ಮಾಡ್ತೀನಿ ರಮ್ ರಾಣಾನ ಅಂತ ಹೇಳಿಬಿಟ್ಟು ಇಲ್ಲಿ ಅಜಿತ್ ಅವ್ರು ಬಂದು ಹೈಯರ್ ಆಫೀಸರ್ ಹತ್ರ ಹೇಳ್ತಾ ಇರ್ತಾರೆ. ಹಾಗಾದರೆ ನಮಗೆ ನಮ್ಮ ಸರ್ಕಾರಕ್ಕಿಂತ ಈ ರಾಣಾ ಅಂತ ರೌಡಿಗಳು ಕೈವಾಡಗಳು ತುಂಬಾ ಜಾಸ್ತಿ ಇದೆ ಸರ್. ನಮ್ಮ ಕ ಸರ್ಕಾರದಲ್ಲಿ ಏನು ಬೆಲೆಯೇ ಇಲ್ಲ ಸರ್ ನಮಗೆ. ರೌಡಿ ಪುಂಡ್ರು ಪೋಲಿ ಪೋಖ್ರಿಗಳು ಇರುವಷ್ಟು ಬೆಲೆ ನಾವು ನಮಗೆ ಇರೋದಿಲ್ಲ ಸರ್. ಯೂನಿಫಾರ್ಮಲ್ಲಿ ಮೂರು ಸ್ಟಾರ್ ಇದ್ದಾವೆ ಅಷ್ಟೇ, ಅದಕ್ಕೂ ಬೆಲೆ ಇಲ್ಲ ಸರ್. ಅವನು ನನ್ನ ಮನೆಯಲ್ಲಿ ಹೋದಾಗ ನಮ್ಮ ಸಾಫ್ ನಮ್ಮ ಸ್ಟಾಫ್ ಮುಂದೆಯೇ ಈ ರೀತಿ ಎಲ್ಲ ಅಂದಿದ್ದಾನೆ. ಕಾಲು ಕಡೆ ಇದ್ದಂಗೆ ನಿನ್ನಂಥ ಎಷ್ಟೋ ರ ಪೊಲೀಸ್ಗಳನ್ನ ನಾನು Transfer ಹಾಕಿ ಮಾಡಿ ಹಾಕಿದ್ದೀನಿ, ಮುಂದೆ ಯಾವುದು ನಡೆಯಲ್ಲ, ಹೋಗ್ತಾ ಇರು ಅಂತ ಹೇಳಿ ಹೇಳ್ಬಿಟ್ಟಿದ್ದಾನೆ. ಬಾಯಿಗೆ ಬಂದಿರೋ ಥರ ಮಾತಾಡಿದ್ದಾನೆ. ವೀಡಿಯೋ ಐತೆ ಸರ್, ಅದಕ್ಕೆ ಸೋಷಿಯಲ್ ಮೀಡ್ಯಾದಲ್ಲಿ ಬಿಡೋಣ, ಆವಾಗ ಗೊತ್ತಾಗುತ್ತೆ ಅದ್ರ ಬೆಲೆ ಅಂದಾಗ, ಬೇಡ ಬೇಡ ಅಜಿತ್, ಆ ಥರ ಮಾಡಿದ್ರೆ ಡಿಪಾರ್ಟ್ಮೆಂಟ್ಗೆ ಅವಮಾನ ಆಗುತ್ತೆ ಅಂದಾಗ, ನೋಡಿದ್ದೆ ಸರ್, ಇದಕ್ಕೆ ನೀವು ಇಷ್ಟೊಂದೆಲ್ಲ ಹೆದ್ರ್ಕೊಂಡು ಇದ್ಕೊಂಡಿದ್ದೀರಾ ಅಂದಿದ ತಕ್ಷಣವೇ ನೋಡಿ ಎಷ್ಟು ಮಾಡ್ತಿರೋ ಸ ನೀವು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ ಅಜಿತ್ ಅವರು. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಅಂದರೆ ಈ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಮ್ಮ ಅಜಿತ್ ಅವರು ಹೋಗಿ ರಾಣಾ ಅವ್ರನ್ನ ಅರೆಸ್ಟ್ ಮಾಡ್ತಾರಾ ಇಲ್ಲ ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವು ನೆಕ್ಸ್ಟ್ ಆ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ thank you for watching.